Hi friends, welcome back to my channel. ಹೆಂಗದಿರಿ? ಆರಾಮದಿರನ? ಆರಾಮದಿರ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೀನಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗತ್ರ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಮಾಡುವಂಥ ವಿಡಿಯೋ ಭಾಳ ಜನ ನೋಡಾತೀರಿ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಂಗೆ ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ಪೂರ್ತಿ ವಿಡಿಯೋ ನೋಡಿ ಅಂದ್ರೆ ನಿಮಗೆ ಸ್ಟೋರಿ ಅರ್ಥ ಆಕತಿ. ಜ್ಯೋತಿ, ಏ ಜ್ಯೋತಿ, ಅಲ್ಲೇನು ಮಾಡತ್ತೀಯ? ಮಮ್ಮಿ ನಿಲ್ಲ ಬನ್ನಿ. ಏ ನಾಯಿ ಅಂತಕ್ನ ಅಲ್ಲಿ ಕಸದಾಗ ಏನು ಮಾಡತ್ತಿ? ಹಾಂ, ಅಲ್ಲಿ ಏನ್ರ ಹುಳ ಪಳ ಇರ್ತಾವು ಏನಲ್ಲ, ಒಟ್ಟ ಬುದ್ಧಿ ಎಲ್ಲಿಟ್ಟಿ? ಏ ಏನಂತ ಮಮ್ಮಿ, ಬರೀ ಬೈಕೋತ ಇರ್ತೀನಿ ನೋಡು. ಅಲ್ಲಿ ನಂದು ಒಂದು ರೂಪಾಯಿ ಬಿದ್ದಿತ್ತು, ಅದು ಹುಡ್ಕಾತೀನಿ. ಏನೋ ಒಂದು ರೂಪಾಯಿ ಬಿದ್ದೈತಿ, ಅದು ಅಲ್ಲಿ ಅಲ್ಲೇನು ಮಾಡಕ್ ಹೋಗಿದ್ದಿ? ಏ ಅವ್ವ, ಅದ ಏನಿಲ್ಲ ತಗೋ. ಹ್ಞೂ ಏನು ಹೇಳ? ಏನಿಲ್ಲ ಮಮ್ಮಿ, ಅದ ಹಿಂಗೆ ತೊಗೊಂಡು ಹಿಂಗೆ ಆರ್ಸಾತೀನಿ, ಅದು ಅಲ್ಲಿ ಹೋಗ್ಬಿಟ್ಟು ಅಷ್ಟ, ಮತ್ತೇನಿಲ್ಲ. ಹ್ಞೂ ಇಂಥದ ಮಾಡ್ನಿ ಕಾರ್ಬಾರ್. ಹೇಳ ನಿಮ್ಮಪ್ಪ ಅದಾರ್ಲ ಒಳಗ. ಹ್ಞೂ ಬಾ, ಚಾ ಕುಡಿ ಬಾ. ನಿಮ್ಮ ಅಕ್ಕ ಬಂದ ಏನ? ಇಲ್ಲಿನ ಬಂದಿಲ್ಲ. ಈ ಐದೂವರೆ ಆಗೈತಿ, ಆಕಿನ ಆರು ಆರೂವರೆಗೆ ಬರ್ತಾಳ. ಈ ಐದೂವರೆ ಆಗೈತೇನ? ಹ್ಞೂ ಹ್ಞೂ ಮತ್ತು ನೀ ದೌಡ್ ಬಂದಿಲ್ಲ? ಏ ನಾನ್ ದೂರ ಐತೆ ನಮ್ಮ ಸಾಲಿ, ಇಲ್ಲೇ ಐತಿ ಮಗಳ, ಎಡು ಬಿದ್ರೆ ಹೋಗ್ತಾನವ. ಹಾಂ ಯಾವಾಗ ನೀ ನಾ ಬರೀ ಇಂಥವ ಮಾಡ್ತಿ. ಅಯ್ಯ ನಾ ಅಂತಕನ ನಾ ಏನು ಮಾಡಿ ನಿಂಗ? ಮತ್ತು ನೋಡ್ಲಾ ಹೆಂಗೆ ಕೇಳ್ತಿ, ದೌಡ್ ಹೆಂಗೆ ಬಂದಿ ಅಂತ. ಅಯ್ಯ ಆ ತೋರೇವ, ಬಾ ಚಾ ಕುಡ್ದು ಆಟ ಆಡಕ್ಕೆ ಬಾ. ಬೇಕಾರೆ ಅಭ್ಯಾಸ ಅಭ್ಯಾಸ ಮಾಡೋಕೆ ಬಾ, ಆಟ ಆಡಕ್ಕೆ ಮಾತ ನೋಡ್ನಾ ಬಾ ಅಭ್ಯಾಸ ಮಾಡಕ್ಕೆ. ನಾ ಅಭ್ಯಾಸ ಮಾಡಿದ ಸಾಲ್ಯಾಗ. ಹ್ಞೂ ಸಾಲ್ಯಾಗಿನ ಅಭ್ಯಾಸ ಸಾಲ್ಯಾಗ ಮಾಡ, ಮನೆಗೆ ಬಂದ್ಕೊಂಡು ಆಟ ಆಡ್ದ ಇದ ಆತ್ ನಿಂದು. ಹ್ಞೂ ಆತು, ಚಾರಿ ಕುಡಿತೀವೋ ಇಲ್ಲ? ಹ್ಞೂ ಬಾ ಕೊಡ್ ಬಾ. ಮಮ್ಮಿ ಐದು ರೂಪಾಯಿ ಕೊಡ, ಬಿಸ್ಕಿಟ್ ತರ್ತಾನು. ಬಿಸ್ಕಿಟ ಅದಾವ ಮನ್ಯಾಗ, ನಡಿ ಚಾ ಕುಡಿವ. ಜ್ಯೋತಿ, ನಿಮ್ಮ ಅಪ್ಪನ ಕರಿ. ಹಾಂ ಪಪ್ಪ, ಪಪ್ಪ
ಏನಾಯ್ತು ಗುಡ್ಡಿ?
ಪಪ್ಪ, ಮಮ್ಮಿ ಕರ್ಯಾತೈತಿ, ಬಾ ಇಲ್ಲಿ.
ಏನಾಯ್ತು ನಿಮ್ಮ ಅವಾಗ? ಏನಂತ?
ಗೊತ್ತಿಲ್ಲ ಪಪ್ಪ,
ಹಾಂ ಬಂದಿಲ್ಲ. ಏನಾಯ್ತು ಗುಡ್ಡಿ? ಮಮ್ಮಿ ಯಾಕೆ ಕರೆಯತ್ತಾಳು?
ಗೊತ್ತಿಲ್ಲ ಪಪ್ಪ, ಚಾ ಮಾಡ್ಕೊಂಡ್ ಬರ್ತಾಳ ಅಂತ ಇಲ್ಲೇ ಕೊಂಡ್ಬೇಕತ್ತ.
ಓ ಹೌದನಾ? ಹ್ಞೂ ಆಯ್ತು ತಗೋ ಮಾರೆ, ಇಲ್ಲೇ ಕುಂತನ್ ತಗೋ ಮಾರೆ.
ಹಾ ಪಪ್ಪ. ಮಮ್ಮಿ ಚಾ ತಗೊಂಬಾಲ ದೌಡ. ಹಾ ನಿಲ್ಲ ತರಾತನು. ಹ್ಞೂ ತಗೋ, ಈ ಸಣ್ಣ ಕಪ್ಪ ಪಪ್ಪ ಕೊಡು, ಈಗ ದೊಡ್ಡ ಕಪ್ ನೀ ತಗೋ. ಅಯ್ಯ ಹಾ ದೊಡ್ಡದ ಕಪ್ ನಂಗ? Thank you mummy. ಹ್ಞೂ ಕೊಡ್ ನಿಮ್ಮಪ್ಪ. ಹ್ಞೂ ತಾ ಇತ್ತು ತಗೋರ್ ಪಪ್ಪ.
ಏನು ಲಕ್ಷಿ, ಚಾ ಮಸ್ತ್ ಮಾಡಿದಿಲ್ಲ ಇವತ್ತ, ಏಲಕ್ಕಿ ಗಿಲಕ್ಕಿ ಹಾಕಿ.
ಮಮ್ಮಿ ಬಿಸ್ಕಿಟ್ ತರಲಿಲ್ಲ? ಅಲ್ಲಿ ಅಡುಗೆ ಮನೆ ಅದ ನೋಡು, ತೊಗೊಂಬ್ರು ಹೋಗು. ಹ್ಞೂ ಆಯ್ತಾಯ್ತು ರೀ.
ಹಾಂ ಏನಪ್ಪ ಇವತ್ತ ಸೂರ್ಯ ಆಕರ್ ಉದಯ ಆಗಿದಾನೆ ಆಮಲ್ ಏನ ರೀ ಹಚ್ ಕರಿಯತ್ತಿಲ್ಲ?
ಏ ಹಂಗೆ ಕಂತಿ, ಏನು ಯಾವಾಗ ರೀ ಹಚ್ ಕಡ್ದೆ ಇಲ್ಲನಾ?
ಹ್ಞೂ ಆಯ್ತು ಮಾರಾಯ, ಹೇಳ ಏನಾಯ್ತು?
ನಾನು ನಿಮಗೆ ಖುಷಿ ವಿಚಾರ ಹೇಳ್ಬೇಕ್ರಿ.
ಏನಪ್ಪ ಅದ ಅಂತ ಖುಷಿ ವಿಚಾರ?
ನಾಯಿ ನಮ್ಮ ಕಾವ್ಯ ನೋಡಕ್ ಬರತಾರ.
ಏನ ಕಾವ್ಯ ನೋಡಕ್ ಬರತ್ತರು? ಯಾರ, ಯಾವಾಗ, ಹೆಂಗ?
ಅಯ್ಯ ಯಾವಾಗ ಹೆಂಗಂದ್ರ ನಾಯಿ.
ಅದ ರೋಮಾರ ಎಕರೆ ಏನು ನಂಗೆ ಹೇಳಿಲ್ಲ.
ಅಯ್ಯ ನನಗೆ ಗೊತ್ತಾಗಿದ್ದೆ ಈಗ ಇದೆ ಈಗ. ಅದೆಲ್ಲ ಬಿಡು, ಯಾರು ಬರತಾರದ ಅದನ್ನ ಕೇಳಲ್ಲ ಪೇಲ.
ಹ್ಞೂ ಯಾರು ಬರತ್ತಾರ?
ನಮ್ಮ ಊರಾಗಿನವ್ರು ಗೌಂದ್ರದವ್ರಿಗೂ ಐತನ, ಅವ್ರು ಬರತಾರ.
ಏನ ಗೌಂದ್ರ? ನಮ್ಮ ಊರಾಗಿನ ಗೌಂದ್ರ? ಅದು ನಮ್ಮ ಮನೆಗೆ, ಅದು ನಮ್ಮ ಕಾವ್ಯನ್ ಕೇಳ್ಕೊಂಡ.
ಹ್ಞೂ ರೀ, ನಿಮ್ಗೆ ಹೆಂಗಾಯ್ತಲ್ಲ ನನಗೂ ಹಂಗಾಯ್ತು. ಫಸ್ಟ್ ಟೈಮ್ ಕೇಳಿದಾಗ ನನಗೂ ನಂಬಕ್ಕಾಗಲಿಲ್ಲ. ಆಕೆ ಅವ್ರ ಮನ್ಯಾಗ ಕಲ್ಲವ್ ಕೆಲಸ ಮಾಡ್ತಾ ಹೋಗ್ತೈತಿ, ಆಕೆಲ್ಲ ಕಲ್ಲವಕ್ಕ. ಹಾಂ, ಆಕಿ ಹೇಳ ನಂಗೆ.
ಅಂದ್ರೆ ನಂಗೆ ಏನು ಅರ್ಥನ ಆಗೋತು ಮಾರಾಯ, ಏನ್ ಜರ ಬಿಡ್ಸಿ ಹೇಳ್ತೀವೋ ಇಲ್ಲೋ?
ಅಯ್ಯೋ ರೀ, ಅದೇನಾಯ್ತು ಗೊತ್ತೈತಿ, ಅವ್ರ ಮಗ ಪ್ರೇಮ ಅವ ಏನು ನಮ್ಮ ಕಾವ್ಯನ ಇಷ್ಟಪಡತಾನಂತ ಅವ್ರ ಅವಾಗ ಹೇಳ್ಯಾರಂತ. ಆಕಿ ಕಲ್ಲವಿದಕ್ಕಿ ಕೇಳಿಸ್ಕೊಂಡ ಮತ್ತು ನಾಳೆ ಬರಾಡ್ತಾರಂತ ನಮ್ಮ ಮನೆಗೆ ಹೆಣ್ಣು ಕೇಳಾಕ.
ಹೌದಾ?
ಹ್ಞೂ, ಅದ ನಂಗೆ ಯಾರಿಗೆ ಹೇಳಬೇಡಂದ. ಖರೆ ನಮ್ಮ ಮನೇನ್ ಮನ್ಯಾಗ ಗೊತ್ತಾಗಬೇಕಲ್ಲ. ನನಗಂತೂ ಇಷ್ಟು ಖುಷಿ ಆಗತೈತಲ್ಲ, ನಮ್ಮ ಮಗಳು ನಶೀವ ತೆರತ್ರಿ. ಅವ್ರು ಎಷ್ಟು ಆಸ್ತಿ ಐತೆ ಗೊತ್ತೈತಿ, ಕೂತು ತಿಂದ್ರೂ ನನ್ನ ನನ್ನ ಮಗಳೆಲ್ಲ ನನ್ನ ಮೊಮ್ಮಗಳು ಕೂತು ತಿಂದ್ರೂ ಅವ್ರ ಆಸ್ತಿ ಮುಗಿಯಂಗಿಲ್ಲ. ಅಷ್ಟು ಆಸ್ತಿ, ಅಷ್ಟು ಶ್ರೀಮಂತರದಾರ ಅವ್ರ. ಅಂಥ ಮನಿ ಅಂದ್ರೆ ಅಂಥ ಮಂತ ನನ್ನ ಮಗಳಿಗೆ ಸಿಗಾಯ್ತಂದ್ರೆ ಆಕೆಯನ್ನು ಪುಣ್ಯನ ಮಾಡಿದ ಅಲ್ಲ ರೀ.
ಹ್ಞೂ ರೋ ಮಾರಾಯ, ನನಗೂ ವಿಚಿತ್ರ ಆಗತ್ತೈತಿ ಕೇಳಿ. ನೀ ಮಜಾಕ್ ಮಾಡತ್ತೇನ?
ಅಯ್ಯ, ಮಜಾಕ್ ಯಾಕೆ ಮಾಡ್ಲಿ, ಖರೇನ. ನಾ ಏನು ಮಜಾಕ್ ಮಾಡಕ್ ನನಗೆ ಹುಚ್ಚ ಹುಚ್ಚಿಡ್ದೈತಿ. ನನಗಂತೂ ಏನು ಮಾಡ್ಬೇಕಂತನ ಗೊತ್ತಾಗತ್ತ. ಅಲ್ಲ ರೀ, ಅವ್ರು ನೋಡಿದ್ರೆ ಅಷ್ಟೊಂದು ಶ್ರೀಮಂತರದಾರ, ನಾವು ನೋಡಿದ್ರೆ ಮಿಡಲ್ ಕ್ಲಾಸ್. ಖರೆ ಇದೆಲ್ಲ ಹೊಂದತೈತಿ?
ಏನು ನಂಗೂ ಒಂದು ಬಗೆ ಹರಿವತ್ ಬಿಡ.
ನನಗಂತೂ ಅಲ್ಲ, ನಮ್ಮ ಕಾವ್ಯ ಮತ್ತು ಹುಡುಗ ಖರೇನ ಇಷ್ಟಪಡತಾರೋ ಏನ ಹುಡುಗ ಒಬ್ಬ ನಮ್ಮ ಕಾವ್ಯನ ಇಷ್ಟಪಡತಾನೋ ಏನು ಒಂದು ಗೊತ್ತಾಗೋತ.
ಏ ನನ್ನ ಮಗ ಅಂತಕಲ್ಲ, ಅವ ಎಲ್ಲಾರ ನನ್ನ ಮಗನ ನೋಡಿ ಇಷ್ಟಪಟ್ಟಿರ್ಬೇಕು. ಖರೆ ನನ್ನ ಮಗಳ ಅಪ್ರಂಚದಾಳ ಅಂತಕಲ್ಲ ನನ್ನ ಮಗಳ.
ಹ್ಞೂ ಹ್ಞೂ ನೋನು ತಗೋ, ಆಕೆ ಬರಲಿ ಕೇಳೋನು, ಆಕಿಗೆ ಆಕಿಗೆ ಹೇಳೋನು, ಆಕಿನ ಮನಸ್ಸಿನಾಗ ಏನೈತಿ ಗೊತ್ತಾಕೈತಿ. ಹೆಂಗೂ ಇನ್ನೊಂದು ವರ್ಷ ಬಿಟ್ಟು ಆಕಿಗೆ ಮದುವೆ ಮಾಡ್ಬೇಕಂತ ನಾವು ಪ್ಲ್ಯಾನ್ ಹಾಕಿದ್ದುನಾ, ನೋನು ಆಕಿ ನಶೀಬ್ನಾಗ ಅದ ಮನೆಗೆ ಸೇರ್ಬೇಕಂತಿದ್ರೆ ಆಕಿ ಅಲ್ಲೇ ಮದುವೆ ಮಾಡ್ಕೊಂಡು ಹೋಗ್ತಾಳು.
ಹ್ಞೂ ರೋ ಮಾರಾಯ, ನಾನು ಅದ ನಾತೀನಿ ನೋಡಿ ಮನಸ್ನ್ಯಾಗ. ಹ್ಞೂ ನಮಗ ಎಷ್ಟು ಕಷ್ಟಪಟ್ಟು ಹುಡುಕಿರ ಬಿ ಇಂಥ ಚಲೋ ಮಂತ ಸಿಗ್ತಿರ್ಕಿಲ್ಲ. ಬಹುಶಃ ನನ್ನ ಮಗಳ ನಶೀಬ ಐತಿ. ನೋನು ಏನಾಕೈತಿ, ನಾಳೆ ಬರ್ಲಿ ಅವ್ರ. ಈಗ ನನ್ನ ಮಗಳು ಬರ್ಲಿ, ಆಕಿನ ಕೇಳೋನು ಆಕಿನ ಅನಿಸಿಕೆ ಏನಂತ. ಆಕಿ ಏನಂತಾರೋ ಅದ್ರ ಮೇಲೆ. ಖರೆ ನನ್ನ ಮಗಳು ಬ್ಯಾಡ ಅಂದ್ರೆ ಬ್ಯಾಡ, ಈಗ ಹೇಳ್ತನ ಆಕಿಗೆ ಒತ್ತಾಯ ಮಾಡೋದಿಲ್ಲ. ಆಕಿಗೆ ಇಷ್ಟ ಇಲ್ಲದನ್ನ ಏನು ಮಾಡಂಗಿಲ್ಲ. ಆಕಿಗೆ ಇಷ್ಟ ಇಲ್ಲ ಅಂದ್ರೆ ಅಂದ್ರೆ ಮದ್ವೆ ಕ್ಯಾನ್ಸಲ್. ಈಗ ಹೇಳಕಿ, ಈಗ ಹೇಳವ.
ಅಯ್ಯ, ನಿನ್ನ ಬಾಯಾಗ ಮಂಗಳೂರು ಮನ್ಸಾಗ್ಲಿ, ಎದಕ್ಕೆ ಅಭಿಷೇಕನ ಮಾತಾಡ್ತಿ ಮದ್ವೆ ಕ್ಯಾನ್ಸಲ್ ಅಂತ?
ಹಂಗೆ ಹೋಮಾರ ಕವು ಕವು ಮಾಡ್ಕೋತ ನಾಯಿಗತಿ.
ಮಮ್ಮಿ, ಬಿಸ್ಕೆಟ್ ಎಲ್ಲದಾವ ಸಿಗವಾಲು? ಈ ಹುಡುಗಿಗಕ ಏನ್ ಸಿಗಂಗ ಇಲ್ಲ ಒಟ್ಟ. ಏ ಅಲ್ಲೇ ಅದಾವ ನೋಡ, ಡಬ್ಬ್ಯಾಗ ಅದಾವ ನೋಡ, ಸಣ್ಣಗೆ ಹುಡುಕ. ಏ ಹುಡುಕಾದನ ಇಲ್ಲ, ಅಲ್ಲೇ ಇದಿರ್ಬೇಕು ನೋಡು. <laughs> ಎಲ್ಲದಾವ ಯಾವ ಮಲ್ಲ ಸಿಗವಾಲು.
ಮಮ್ಮಿ.
ಪೌ, ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಲಿ ಮಮ್ಮಿ, ಈಗ ಬನ್ನಿ ಕಾಲೇಜ್ದಿಂದ.
ಕಾಲೇಜಿಗೆ ಹೋಗಿದ್ದಿ? ಖರೆ ಎಲ್ಲಿ ನಿನ್ನ ಬ್ಯಾಗ್ ಎಲ್ಲೈತಿ?
ಏ ಮಮ್ಮಿ, ಬ್ಯಾಗ್ ಯಾರು ಒಯ್ತಾರು? ಒಂದು ಬುಕ್ಕ ಒಂದು ಪೆನ್ನ ಮುಗೀತು.
ಹ್ಮ್, ಚಲೋ ಬಿಡಪ್ಪ ನಿಮಗ. ಮತ್ತೆ ಎಲ್ಲೈತಿ ಬುಕ್ಕು ಕಾಣುವಾತ್, ಪೆನ್ನು ಕಾಣುವಾತ್?
ಮಮ್ಮಿ, ಪೆನ್ನ ಕಿಶಾಗೈತಿ, ಬುಕ್ಕ ಹಿಂದೆ ಶರ್ಟ್ ಬೆನ್ನಾಗೈತಿ.
ಅಬ್ಬಬ್ಬಬ್ಬಬ್ಬ, ಹಾಂ, ಪೆನ್ ಕಿಶಾಗೈತೆನ? ಗಪ್ಪ ಮುಖಾಗ ಇಟ್ಕೋ ಅದನ್ನ.
ಪೆನ್ ಕಿಶ್ಯಾಗ ಐತತ. ಹಾಂ, ಏನು ಸಾರಿ ಕಲಿಯಾಕ ಹೋಗ್ತೀವೋ ಏನು ಅಲ್ಲಿ ಫ್ಯಾಷನ್ ಶೋ ಮಾಡಕ್ಕೆ ಹೋಗ್ತಿ?
ಮಮ್ಮಿ ಹೇಳ ಪಪ್ಪಾಗ, ಬರೀ ಬೈಕೋತ ಇರ್ತಾರ ನಂಗೆ.
ರೀ ಹಂಗ್ಯಾಕೆ ಅನ್ನತ್ತೀರಿ ಪಾಪ ಹುಡುಗ?
ಹ್ಞೂ, ಪಾಪ ಹುಡುಗ ಮದುವೆ ಮಾಡ್ಕೊಂಡ್ರೆ ಹೆಂಗ ಮಕ್ಕಳು ಆಗ್ತಿದ್ವು.
ಮಾಡ್ಬೇಕಿಲ್ಲ ಮತ್ತು, ನಾ ಏನು ಬ್ಯಾಡ ಅಂದಿನೇನು?
ನೋಡ್ ನೋಡ್ ನಿನ್ನ ಮಗನ ಮಾತು ನ್ಯಾಲಿಗೆ ಹೆಂಗೆ ಉದ್ದಾಗತೈತಿ.
ರೀ ಗಪ್ ಕುಂದ್ರಿ, ಪಾಪ ಈಗ ಬಂದೈತಿ ನನದ.
ಮಮ್ಮಿ ನಂಗೂ ಚಹಾ ಕೊಡುವ, ತಲೆ ನುಸಾತೈತಿ. ಇಲ್ಲೇ ಐತ್ಲೆ ಚಾ, ಯಾರ್ದಿದ?
ಏ ಜ್ಯೋತಿಂದೈತೆ, ಆಕಿ ಮಸ್ತ್ ಜಗಳ ಮಾಡ್ಕೋತ ಕುಂತ. ಅಲ್ಲಿ ಒಳಗೈತಿ ನೋಡಿ, ಹೋಗಿ ಸೋಸ್ಕೊಂಡು ಕುಡಿ ಹೋಗ, ಕುಡಿಬೇಡ.
ಏ ಹೋಗವ, ನಾ ಇದ್ದ ಕುಡಿಯವ. ಆಕೆ ಬೇಕಾದ್ರೆ ಸೋಸ್ಕೊಂಡು ಕುಡಿತಾ, ನಂಗೆ ತಲೆ ಭಾಳ ನುಸಾಯ್ತಿ.
ಪವು ಬ್ಯಾಡ, ಜಗಳ ಮಾಡ್ತಾ ಆಕೆ.
ಏ ಹೋಗ ಮಮ್ಮಿ. ಹ್ಞೂ ಮಮ್ಮಿ, ಚಾ ಮಸ್ತ್ ಆಗೈತ್ಲೆ ಇವತ್ತು.
ಹೌದು, ಚಲೋ ಆಗೈತಿ.
ಹ್ಞೂ ಮಮ್ಮಿ, ಮಸ್ತ್ ಆಗೈತಿ. ಆಯ್ತು ತಗೋ ಮಮ್ಮಿ, ನಾ ಸ್ವಲ್ಪ ಫ್ರೆಶ್ ಆಗ್ತಾನವ. ಮಮ್ಮಿ ತಿನ್ನಕ್ಕೆ ಏನ್ರಿ ಮಾಡ್ಕೊಡ್ಲಾ? ಹೊಟ್ಟೆ ಹಸ್ದೈತಿ.
ಆಯ್ತಾಯ್ತು, ನೀ ಕೈಕಾಲು ಮುತ್ತು ತಗೊಳ್ಳೋಗು, ಚುನ್ಮರಿ ಮಾಡ್ಕೊಡ್ತೀನಿ. ಹಾಂ ಮಮ್ಮಿ, ಅಲ್ಲಿ ಬಿಸ್ಕಿಟ್ ಸಿಗವಲ್ಲ.
ಹಾಂ ಮಮ್ಮಿ.
ಹ್ಞೂ ಆತು ತಗೋ ಸುದ್. ನಿನ್ನ ಬಿಸ್ಕಿಟ್ ಸಿಗುತ್ತಕ ಅಂದ್ರೆ ಅಲ್ಲಿ ನಿನ್ನ ಚಹಾ ಖಾಲಿ ಆತು ನೋಡು. ಏನ ಚಹಾ ಖಾಲಿ ಆತು? ಯಾರು ಕುಡಿದ್ರ? ಪವು ಕುಡ್ದಾನು, ಹೋಗ ಅಲ್ಲಿ ಅಡಿಗೆ ಮನ್ಯಾಗ ಚಹಾ ಐತಿ, ಹೋಗಿ ಸೋಸ್ಕೊಂಡು ಕುಡಿಯೋ ಹೋಗಿ. ಏನ ನನ್ನ ಚಹಾ ನೀ ಯಾಕೆ ಕುಡ್ದ್ಯೋ?
ಏ ಏನಾಯ್ತು ಚಾ ಕುಡಿದ್ರ? ಅಲ್ಲಿ ಅಡುಗೆ ಮನ್ಯಾಗ ಐತದ, ಹೋಗ ಸೋಸ್ಕೊಂಡು ಕುಡಿಯೋ ಹೋಗ.
ಅಯ್ಯ, ನಂದ್ಯಾಕೆ ಚಹಾ ಕುಡಿದ್ ನೀ? ನೀನ ಸೋಸ್ಕೊಂಡು ಕುಡಿಬೇಕಲ್ಲ, ಯಾಕ ಅಷ್ಟು ಬ್ಯಾಸರ? ನಂಗೆ ಗೊತ್ತಿಲ್ಲ, ಈಗ ನನ್ನ ಚಹಾ ನಂಗೆ ಬೇಕಲ್ಲ. ಜ್ಯೋತಿ ಏನಿದೆ ಸಣ್ಣ ಹುಡುಗತ್ತೆ, ಹೋಗಲ್ಲ ಅಡಿಗೆ ಮನ್ಯಾಗ ಐತಿ, ಸೋಸ್ಕೊಂಡು ಕುಡಿಯತ್ತ ಹೇಳ್ತಾನಿಲ್ಲ, ಏನತ್ತಿ ಈಗ ಪಾಪ ಕುಡಿದ್ರ ಏನೇನ? ಹೋಗ ಮಮ್ಮಿ, ನೀ ಬರೀ ಹೆಂಗ ಮಾಡ್ತೀಯ, ಪಪ್ಪ ನೋಡಲ್ಲ.
ಬುಡ್ಡಿ ಇರೋ ತಗೋವ, ಅಲ್ಲಿ ಅಡ್ಗೆ ಮನ್ಯಾಗ ಐತಂತ ಹೋಗಿ ಸೋಸ್ಕೊಂಡು ಕುಡಿಯೋ. ನಿಂಗೆ ಬಿಸ್ಕಿಟ್ ತರಾಗ ರೊಕ್ಕ ಕೊಡ್ತೀನಿ ಬಾ, ಇಲ್ಲಿ ಬಿಸ್ಕಿಟ್ ತಗೋ, ಚಾ ಬಿಸ್ಕಿಟ್ ಕುಡಿಕೇನಿ. ಹಾಂ
ಹಾ ಪಪ್ಪ, ನಂಗೆ ಬಿಸ್ಕಿಟ್ ಬೇಕಾ.
ಹಾಂ, ಅಲ್ಲಿ ರೂಮ್ದಾಗ ರೊಕ್ಕ ಐತನ, ನನ್ನ ಕಿಶೆ ಐತ್ಲ, ಅದ್ರ ರೊಕ್ಕ ಅದ ನೋಡಿ, ಹೋಗಿ ಬಿಸ್ಕಿಟ್ ತೊಗೊಂಬರು. ಹಾಂ
ಹಾ ಪಪ್ಪ. ಪವ್ಯ ಗುವ್ಯಾ ನಿಂಗೆ ಕೊಡಂಗಿಲ್ಲ ಬಿಸ್ಕಿಟ್, ಹೋಗ್ಯಾ.
ಮಮ್ಮಿ ನೋಡಿಕಿನ ಪವ್ಯ ಕವ್ಯ ಅನ್ನತ್ತಾಳು.
ಪವ್ಯ ಗುವ್ಯಾ ಕರಿಮ್ಯಾ ಹಾಗೆ ನಾನಕಿ ಮತ್ತೆ ನಂದ್ಯಾಕೆ ಚಾ ಕುಡಿದ್ಯಾ ನೀ? ಹೋಗ್, ನಿಂಗೆ ಬಿಸ್ಕಿಟ್ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ.
ಏ ನಾಯಿ ಅಂತಕಿನ, ಹಾಗೆ ಹೋಗಿ ತಿನ್ನೋ ಹೋಗಿ ನೀನು, ನಂಗೇನು ಬೇಡ.
ಪವು ಹಂಗ್ಯಾಕಂತೀನಿ ಅಯ್ಯ ಅಂತ? ಹಾಂ, ಹಂಗೆ ಅನ್ಬಾರ್ದಪ್ಪ. ಹೋಗಿ ಕೈಕಾಲು ಮತ್ತು ತಗೋ ಹೋಗಿ ಚುನ್ಮರಿ ಮಾಡ್ಕೊಡ್ತೀನಿ.
ಹಾಂ ಆಯ್ತು ತಗೋ ಮಮ್ಮಿ.
ಲಕ್ಷ್ಮಿ, ಏನಿದ ನಾಳೆ ನೋಡಕ್ಕೆ ಬರ್ತಾರನ್ನತಿ, ಬಂದ್ರ ಮದುವೆ ಫಿಕ್ಸ್ ಆಯ್ತಂದ್ರ?
ಅಯ್ಯ ಆದ್ರೆ ಆಗ್ಲಿ ಬಿಡ್ರಿ, ಚಲೋನ ಆತು.
ಹಂಗಲ್ಲ
ಹ್ಞೂ ಮತ್ತೆ ಏನ?
ಹಂಗಲ್ಲ, ಈಗ ಮದ್ವೆ ಫಿಕ್ಸ್ ಆಯ್ತಂದ್ರ ಮದ್ವೆ ಖರ್ಚ, ಹಾಂ ಮದ್ವೆ ಖರ್ಚನ ಒಂದಿರ್ತೈತಿ, ಅದು ಅಲ್ದ ಅವ್ರು ಸಾಕಾರ ಮಂದ್ವ, ಅವ್ರು ಅಷ್ಟೆಲ್ಲ ಅಂದ್ರೆ ಬಿ ಸ್ವಲ್ಪ ಏನ್ರ ಮಾಡಕ್ ಬೇಕಲ್ಲ ನಾವ.
ಅಯ್ಯೋ ಹೌದ್ಲಾ ರೀ, ನಾ ಇದನ್ನ ಯೋಚನೆನ ಮಾಡಿಲ್ಲ. ಹೌದು, ನೀವು ಹೇಳೋದು ಬರೋಬರ್ ಐತಿ. ಅಲ್ಲ, ಮದ್ವೆ ಖರ್ಚನ ಒಂದಿರ್ತೈತಿ. ಹಾಂ, ಅವ್ರಿಗೆ ಅರ್ಬಿ ಆದ ಈದ ತಾಳಿ ಬಂಗಾರ ಆಯಾರ, ಯಪ್ಪ ದೇವ್ರ ಹೆಂಗೆ ಮಾಡೋದ್ರಿ?
ಹ್ಞೂ, ನಾನು ಅದನ್ನೇ ಯೋಚನೆ ಮಾಡತ್ತೀನಿ ನೋಡಿ.
ಹ್ಞೂ ನನಗೂ ಒಂದು ಏನು ಲೆಕ್ಕ ಹರಿವಾತಪ್ಪ.
ಖರೆ ಮದುವೆ ಆತಂದ್ರ ನನ್ನ ಮಗಳು ಹೋಗ್ಬೇಕ್ಲಕ್ಕ.
ಅಯ್ಯ, ಮದುವೆ ಆಗನ ಹೋಗ್ಬೇಕಂದ್ರ ಮತ್ತೆ ಹೋಗಾಕ ಬೇಕಪ್ಪ. ಹಾಂ, ಅಲ್ಲ ಮದುವೆ ಆದ ಕೂಡ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಬೇಕಲ್ಲ. ಈಗ ನಾ ಬಂದಿಲ್ಲ ನಿಮ್ಮ ಮನೆಗೆ, ಹಂಗ ಮತ್ತೆ.
ಹಂಗಲ್ಲ, ನನ್ನ ಮಗಳು ಇನ್ನೂ ಸಣ್ಣದೈತಿ ಪಾಪ. ಹ್ಞೂ, ಮದುವೆ ಆದ್ಕುನ ಹೆಂಗೋ ಏನು ಏನು ಒಂದು ರೇಖ ಹರಿವಾತ್ವ.
ಏನ ನಿಮ್ಮ ಮಗಳು ಸಣ್ಣಕದಾಳು? ಅವ್ವ ನಿಂದು ವಯ ಆತ್ ಬಿಡ.
ಕ್ವಾನಾಗ್ಯಾವ ಮತ್ತು ಮತ್ತೆ ಸಣ್ಣಕ್ಕೆದಾತ. ನಂದು ಎಷ್ಟು ವಯಸ್ಸಿಗೆ ಮದುವೆ ಆಗಿತ್ತಪ್ಪ? ಹದಿನಾಲ್ಕು ಹದಿಮೂರು ವಯಸ್ಸಿಗಂತ ಮದುವೆ ಮಾಡಿ ಕೊಟ್ಟಿರಪ್ಪ ನಿಮ್ಮ ಜೊತೆ. ನಾ ಬಾಳೆ ಮಾಡಿಲ್ಲ, ಎಲ್ಲ ತಾನೇ ಮದುವೆ ಆಗೋಣ ಹೊಂದ್ಕೊಂಡು ಹೋಗ್ತಾರೆ ತಗೋ.
ಹಂಗಲ್ಲ, ಹ್ಞೂ ಇಲ್ಲಿ ಬಿಡು, ನಿಂಗೆ ಅರ್ಥ ಆಗಂಗಿಲ್ಲ ಅದೆಲ್ಲ. ಹ್ಞೂ ನೋಡ ತಗೋ, ನಾಳೆ ಅವ್ರು ಬರಲಿ, ಮುಂದಿನ ಮುಂದೆ ನೋಡ ಬರ್ತೈತಿ. ಪೈಲ ನನ್ನ ಮಗಳು ಬರಲಿ, ಆಕಿನ ಮನಸ್ಸಿನಾಗ ಏನಿದೆ ಅದು ತಿಳ್ಕೊಂಡು ಪೈಲ. ಆಕೆ ಹ್ಞೂ ಅಂದ್ರನ ಮುಂದಿನ ಕೆಲಸ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಆಯ್ತು ತಗೋಪ.
ಅಪ್ಪ ಏನು ಮಾಡತ್ತೀರಿ? ಏನು ಮಾಡ್ಲಪ್ಪ, ಏನಿಲ್ಲ, ಅದ ಹೊಲದ ಕಾಗದ ಪತ್ರಗಳು ನೋಡ್ಕೋತ ಕೂತೀನಿ. ಓ ಹೌದಪ್ಪ, ಯಾಕ ಈಗ ಯಾಕ? ಅಲ್ಲ, ಎಲ್ಲ ಕರೆಕ್ಟ್ ಅದಾವೆ, ನೀನು ಆತ ನೋಡ್ಕೋತ ಕೂತೀನಿ. ಏನು ಕೆಲಸ ಇದ್ರಕಿಲ್ಲಪ್ಪ, ಮತ್ತೆ ಏನು ಮಾಡ್ನು? ಹಾಂ, ಅದಕ್ಕೆ ನೋಡ್ಕೋತ ಕೂತೀನಿ. ನೀ ಎಲ್ಲಿ ಹೋಗಿದ್ದೀಯಾ? ಅಪ್ಪ ಅದು ಮೇವು ತರಕ್ಕೆ ಹೋಗಿನಿ, ತೊಗೊಂಬಂದೇನು ಸ್ವಲ್ಪ ಮೇವು. ಮೇವು ತರಕ್ಕೆ ಹೋಗಿದ್ದೆನಾ? ಏನು ಮೇವು? ಹಾಂ, ಅಲ್ಲಿ ಬಸ್ ಸ್ಟ್ಯಾಂಡ್ ತಕ ಕಬ್ಬ ಕಡತ್ತಿರಪ್ಪ, ವಾಡೆ ತೊಗೊಂಬನ್ನಿ. ಓ ಹೌದನಾ, ಆಯ್ತಾಯ್ತು, ಹೋಗಿ ಕೈ ಕಾಲು ಮತ್ತೆ ತಗೋ.
ಪ್ರೇಮು, ಎಲ್ಲಿ ಹೋಗಿದ್ದಿ?
ಹಾಂ ವಾ, ಎಲ್ಲಿಲ್ಲ, ಮೇವು ತೊಗೊಂಬನ್ನಿ ಹೋಗಿ.
ಹ್ಞೂ, ಮತ್ತೆ ನಾವು ತರಕ್ಕೆ ಹೋಗಿದ್ದೀಯಪ್ಪ. ನಿಂಗೆ ಎಷ್ಟು ಸತಿ ಹೇಳಿದೀನಿ, ಹ್ಞೂ ಆಳ್ಗಳು ಅದಾರು ತರ್ತಾರೋ ಅಂತ, ಕ್ಯಾಂಗ ಎಲ್ಲೋ ನನ್ನ ಮಾತು.
ಏ, ಇರ್ಲಿ ಬಿರು, ಏನಾಯ್ತು ಮೇವು ತಂದ್ರ ನಮ್ಮ ಮನೆ ಕೆಲಸ ನಾವ ಮಾಡ್ಬೇಕು. ಆಳ್ ಮನ್ಯಾಗಿನ ಕೆಲಸ ಮಾಡೋಕ್ಕಿಂತ ಬಿ ಮನೆ ಮಂದಿ ಮನ್ಯಾಗಿನ ಕೆಲಸ ಮಾಡ್ರನ ಮನಿ ಮುಂದೆ ಹೋಗ್ತೈತಿ. ಆಳು ನಂಬ್ಕೊಂಡ್ ಕೂತ್ರ ಏನು ಕೆಲಸ ಆಗಂಗಿಲ್ಲ. ಹ್ಞೂ, ಕರೆಕ್ಟಾಗಿ ಹೇಳಿದ್ ನೋಡ್ರಿ ಅಪ್ಪಾಜಿ ನೀವು.
ಹ್ಞೂ ಆಯ್ತು ತಗೋರಪ್ಪ, ನೀವು ಮತ್ತು ಅಪ್ಪ ಮಗ ಎಲ್ಲಿ ಬಿಟ್ಟು ಕೊಡ್ತೀರಿ? ಹ್ಞೂ ಪ್ರೇಮು, ಅದೇನಂದ್ರೆ ನಾಳೆ ತಯಾರಾಗಪ್ಪ.
ಯಾಕವ್ವ?
ಅಯ್ಯ, ಯಾಕಂತ ಕೇಳ್ತಿಲ್ಲಕ್ಕೋ, ನಿಮ್ಮ ಅಪ್ಪಾಜಿಗೆ ನಾ ಎಲ್ಲ ಹೇಳಿದೇನ, ನಾಳೆ ಹೋಗುನು ಲಕ್ಷ್ಮಿಗಳ ಮನೆಗೆ, ಏನ ಕನ್ಯಾ ನೋಡಾಕ ಹೋಗ್ಬೇಕು ಬ್ಯಾಡ ಮತ್ತೆ?
ಅವ್ವ, ಹ್ಞೂ ಹೋಗುನು. ಅಪ್ಪಾಜಿ, ನಿಮಗೆ ಒಪ್ಪಿಗೆ ಐತಲ್ಲ? ಹ್ಞೂ ರೋಪ, ನಿನ್ನ ಖುಷಿನ ನಮ್ಮ ಖುಷಿ. ನಮಗ್ರೆ ಯಾರದಾರು ನಿನ್ ಬಿಟ್ರ? ಹಾಂ, ನಾಳೆ ಹೋಗುನು ತಗೋ. ಹಾಂ, ಹೋಗಿ ಮಾತಾಡಿ ಮದ್ವೆ ಫಿಕ್ಸ್ ಮಾಡ್ಕೊಂಡ ಬರೋನು, ಏನ? ಹಾಂ ಅಪ್ಪಾಜಿ. ಹ್ಞೂ, ಚಲೋ ತಂಗಿ ಅರ್ಬಿ ಹಾಕೊಂಡು ಫುಲ್ ಜೋಶ್ ಆಗಿರ್ಬೇಕು ನೋಡಿ ನೀ ನಾಳೆ. ಅಪ್ಪ, ನನ್ನ ಯಾರು ನೋಡ್ತಾರೋ? ನಿಮ್ಮ ಮಗ ಅಂತಂದ್ರೆ ಕಣ್ಮುಚ್ಚಿ ಹುಡುಗಿ ಕೊಡ್ತಾರ, ಗೊತ್ತೈತಿ? ಹ್ಞೂ, ಇಂಥ ಮಾತುಗಳಿಗೆ ಏನು ಕಮ್ಮಿ ಇಲ್ಪ ನೀನು. ಹಂಗೇನಿಲ್ಲಪ್ಪ, ನಿಜವಾಗ್ಲು.
ಹ್ಞೂ, ನಿಮ್ಮ ಅಪ್ಪ ಮಗನ ಮಾತಾಗಿರೋ ಚಾ ತೊಗೊಂಬರ್ಲಿ?
ಅವ್ವ, ನಂಗೇನು ಚಾ ಬೇಡ.
ಯಾಕೋ? ಹ್ಞೂ, ಕಾಫಿ ಕುಡಿತೇನ?
ಇಲ್ಲ, ಕಾಫಿನೂ ಬೇಡ, ಯಾಕೋ ಭಾಳ ಕಾವಾದಂಗೆ ಆಗೈತಿ, ಬಾಯೆಲ್ಲ ನೋವಾಗೈತಿ. ನಂಗೆ ಮಜ್ಜಿಗೆ ತೊಗೊಂಬಾ ಒಂದು ಗ್ಲಾಸ್.
ಮಜ್ಜಿಗೆ ತೊಗೊಂಬರ್ಲೇನ? ಆಯ್ತು ಆಯ್ತು, ತೊಗೊಂಬರ್ತಾನ, ಹೋಗಲ್ ನೀ ಕೈ ಕಾಲು ಮತ್ತೆ ತೊಗೊಂಬರು.
ಹಾಂ ಆಯ್ತು ತಗೋ.